ಪುತ್ತೂರು ಜಾತ್ರೆಯ ಸಡಗರ ಸಂಭ್ರಮದಲ್ಲಿ ಮುಳುಗಿದ್ದಂತಹ ಸಂದರ್ಭದಲ್ಲೂ ಜಾತ್ರೆಯ ವಾತಾವರಣದಲ್ಲಿ ನಿಮ್ಮ ಕನಸಿನ ಮನೆಯ ಬಾಗಿಲು ತೆರೆಯಲು ಮುಳಿಯ ಪ್ರಾಪರ್ಟೀಸ್ ಇದು ನಿಮಗೊಂದು ಸುವರ್ಣಾವಕಾಶವನ್ನು ತಂದಿದೆ. ನೋಡಿ, ಮುಳಿಯ ಪ್ರಾಪರ್ಟೀಸ್ನ ಸುಂದರವಾದ ಗ್ರೀನ್ಲ್ಯಾಂಡ್ ಹಾಗೂ ಅತ್ಯಾಕರ್ಷಕ ಲೇಔಟ್ಗಳ ಮಾದರಿಗಳನ್ನು. ಗುಣಮಟ್ಟ ಹಾಗೂ ವಿಶ್ವಾಸಾರ್ಹತೆಗೆ ಹೆಸರಾದ ಮುಳಿಯ ನಿಮ್ಮೆಲ್ಲ ಆಸ್ತಿ ಸಂಬಂಧಿತ ಕನಸುಗಳನ್ನು ನನಸಾಗಿಸಲು ಸದಾ ಸಿದ್ಧವಾಗಿದೆ. ಹಚ್ಚ ಹಸಿರಿನ ಪರಿಸರದಲ್ಲಿ ಆಧುನಿಕ ಸೌಕರ್ಯಗಳೊಂದಿಗೆ ನಿಮ್ಮದೊಂದು ಸ್ವಂತ ಮನೆ ಇರಬೇಕೇ? ಮುಳಿಯ ಗ್ರೀನ್ಲ್ಯಾಂಡ್ ನಿಮಗೆ ಶಾಂತಿ ಹಾಗೂ ನೆಮ್ಮದಿಯ ಜೀವನವನ್ನು ನೀಡುತ್ತದೆ. ವಿಶಾಲವಾದ ನಿವೇಶನಗಳು, ಉತ್ತಮವಾದ ಮೂಲಭೂತ ಸೌಕರ್ಯಗಳು ಇದರಲ್ಲಿ ಅಡಕವಾಗಿವೆ. ಈ ಒಂದು layout ಅಲ್ಲಿ ಹೂಡಿಕೆ ಮಾಡಲು ಬಯಸ್ತೀರಾ? ಮುಳಿಯ ಅವರ ಲೇಔಟ್ಗಳು ಉತ್ತಮ ಸಂಪರ್ಕ ಹಾಗೂ ಭವಿಷ್ಯದ ಬೆಳವಣಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಅಭಿವೃದ್ಧಿಪಡಿಸಲಾಗಿದೆ. ಮುಳಿಯ ಪ್ರಾಪರ್ಟಿಯ ಗ್ರೀನ್ಲ್ಯಾಂಡ್ ಹಾಗೂ ಲೇಔಟ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕೆ? ಹಾಗಿದ್ದರೆ ನಾವು ಇಲ್ಲಿರುವ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅವರನ್ನೇ ಮಾತನಾಡಿಸುವ.
ಸರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಬೋದಾ?
ಹಾಂ, ನನ್ನ ಹೆಸರು ಪ್ರವೀಣ್ ಬಿ ಎಸ್ ಅಂತೇಳಿ. ನಾನು ಸುಳ್ಯದವ.
ಈ ಮುಳಿಯ ಪ್ರಾಪರ್ಟಿ ಅಂತ ನನಗೆ ಕಾಣಸಿಕ್ತಿ ಇಲ್ಲಿ ವ್ಯಾಪಾರ ಮೇಳಕ್ಕೆ ಬಂದಾಗ, ಇದರ ವಿಷಯದ ಬಗ್ಗೆ ನಿಮ್ಮ ಸ್ವಲ್ಪ ವಿವರಣೆಯನ್ನು ಕೊಡ್ತೀರಾ?
ಹಾಂ, ಮುಳಿಯ ಪ್ರಾಪರ್ಟಿ ಅನ್ನೋದು ಆಲ್ಮೋಸ್ಟು ಫೋರ್ಟೀನ್ ಪ್ರಾಜೆಕ್ಟ್ಗಳಿದೆ, ಹದಿನಾಲ್ಕು ಪ್ರಾಜೆಕ್ಟ್. ಅದರಲ್ಲಿ ಲೇಔಟ್ಗಳಿದೆ, ಫಾರ್ಮ್ ಲ್ಯಾಂಡ್ಸ್ ಇದೆ. ಇದರಲ್ಲಿ ಏನಂದರೆ ಲೇಔಟುಗಳು ಅಂತೇಳಿದರೆ ನಿಮಗೆ ಫುಲ್ ಕನ್ಸ್ಟ್ರಕ್ಷನ್ ವರ್ಕ್ ಆ ಥರ ಇರುತ್ತೆ. ಫಾರ್ಮ್ ಲ್ಯಾಂಡ್ಸ್ ಅನ್ನಂದರೆ ನಿಮಗೆ ಗ್ರೀನರಿ ವರ್ಕ್, ನ್ಯಾಚುರಲ್ ಆಗಿರುವಂತಹ ವರ್ಕ್ಗಳು. ಅಂದರೆ ನೀವು ಏನು ಮನೆ ಕಟ್ತೀರಾ, ಆ ಮನೆಯ ಸುತ್ತಮುತ್ತ ಗ್ರೀನರಿಯನ್ನು ನಾವು ಹಾಕಿ ಕೊಡ್ತೇವೆ. ಮತ್ತು ಆ ಗ್ರೀನರಿಗೆ ಮತ್ತು ನಿಮಗೆ ಆ ಪ್ಲಾಟ್ಗಳಲ್ಲಿ ನಿಮಗೆ ಎಲ್ಲ ಬೇಕಾದ ಸೌಲಭ್ಯಗಳು ಇರುತ್ತದೆ. ಇನ್ನೊಂದು ಗೋಶಾಲೆ ಇರ್ತದೆ ಇಡೀ ಲೇಔಟಲ್ಲಿ. ಇನ್ನೊಂದು ಸ್ವಿಮ್ಮಿಂಗ್ ಪೂಲ್ ಇರುತ್ತೆ. ಮತ್ತು ಎಲ್ಲ ಪ್ಲಾಟ್ಗಳಿಗೆ ಇಂಟರ್ಲಾಕ್ ರೋಡು ವ್ಯವಸ್ಥೆ ಇರುತ್ತೆ, ವಾಟರ್ ವ್ಯವಸ್ಥೆ ಇರುತ್ತೆ, ಮತ್ತು ಡ್ರೈನೇಜ್ ವ್ಯವಸ್ಥೆ ಇರುತ್ತೆ ಕ್ಲಿಯರ್ ಆಗಿ. ಆ, ನಿಮಗೆ ಆ, ಏನು ಅಂದರೆ ಹೊರಗಡೆಯಿಂದ, ಅಂದರೆ ಬೆಂಗಳೂರು ಅಥವಾ ಔಟ್ಸೈಡ್ ಸಿಟಿಯಲ್ಲಿ ವರ್ಕ್ ಮಾಡೋರು ನಿಮಗೆ ಫಾರ್ಮ್ land ಅಥವಾ ಒಂದು ಗ್ರೀನರಿ ನ್ಯಾಚುರಲಲ್ಲಿ ನೀವು ನಾನೊಂದು ವರ್ಕ್ ಮಾಡುವ ಒಂದು ಉದ್ದೇಶ ಇದ್ದರೆ ಅಲ್ಲಿ ಮಾಡ್ಬೋದು.
ಲೇಔಟ್ಗಳೆಲ್ಲ ಕರ್ನಾಟಕದಲ್ಲಿ ಎಲ್ಲೆಲ್ಲ ಇವೆ?
ಕರ್ನಾಟಕದಲ್ಲಿ ಅಂದರೆ ಆಲ್ಮೋಸ್ಟ್
ನೀವು ಫಸ್ಟಿಗೆ ದಕ್ಷಿಣ ಕನ್ನಡದಲ್ಲಿ ಎಲ್ಲೆಲ್ಲ ಇವೆ ಅಂತ ಹೇಳಿ.
ಹಾಂ, ಕಲ್ಲಡ್ಕ. ಕಲ್ಲಡ್ಕ ಅಂದರೆ ಮಾಣಿ, ಮಾಣಿಯಲ್ಲಿದೆ. ಆ, ಕಲ್ಲಡ್ಕ ಅಂದರೆ ಮಾಣಿ ಮತ್ತು ಇದು ದಾಸಕೋಡಿ ಅನ್ನೋ ಪ್ಲೇಸಲ್ಲಿ ಇರುತ್ತೆ. ಅಲ್ಲಿ ಒಂದು ಮೂರು ಪ್ರಾಜೆಕ್ಟ್ ಇದೆ, ಎರಡು ಫಾರ್ಮ್ land ಮತ್ತು ಒಂದು ಲೇಔಟ್ಗಳು. ಮತ್ತು ಆಮೇಲೆ ಆ, ಪುತ್ತೂರಲ್ಲಿದೆ. ಪುತ್ತೂರಲ್ಲಿ ಪೋಳ್ಯ, ಆ, ಮತ್ತು ಬೊಳುವಾರ, ಮತ್ತು ಪರ್ಪುಂಜ, ಹಾಗೆಯೇ ಆ, ಕಾವು ಅಲ್ಲಿದೆ. ಆ, ಮ- ಇದು ಮಡಿಕೇರಿ ಕೊಡಗಿನಲ್ಲಿ ಆದರೆ ಕೊಡಗಿನಲ್ಲಿ ಇದೆ.
ಆ, ಕೊಡಗು ಡಿಸ್ಟ್ರಿಕ್ಟ್ನವರಿಗೆ ಕೊಡಗಲ್ಲೂ ಕೂಡ ಇದೆ.
ಹೌದೌದು, ಕೊಡಗು ಡಿಸ್ಟಿಕ್ನವರಿಗೆ ಅಲ್ಲಿ ಕೊಡಗಿನಲ್ಲಿದೆ. ಮತ್ತು ಎಲ್ಲ ಬ್ರಾ ನಮ್ಮದು ಆಫೀಸ್ಗಳಿವೆ. ನಿಯರ್ ನಿಮಗೆ ಬೆಂಗಳೂರಲ್ಲಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದವರು ಬೆಂಗಳೂರಲ್ಲಿ ಮೀಟ್ ಮಾಡ್ಬೋದು. ಬೆಂಗಳೂರಲ್ಲಿ ಆಫೀಸ್ ಇದೆ.
ಮೆಟ್ರೋ ಸಿಟಿಯಲ್ಲೂ ಕೂಡ ಲೇಔಟ್ಗಳೆಲ್ಲ ಸೌಲಭ್ಯ ಇದೆಯಾ?
ಮೆಟ್ರೋ ಸಿಟಿಯಲ್ಲಿ ಅಂದರೆ ಲೇಔಟ್ಗಳು ಮುಂದಕ್ಕೆ ಪ್ಲ್ಯಾನ್ ಇದೆ. ಅಂದರೆ ಇವಾಗ ನಮ್ಮಲ್ಲಿ ಅಲ್ಲಿ ಆಫೀಸ್ಗಳಿದೆ. ಇಲ್ಲಿಯ ಜ ಜನ್ರೇಷನ್ಗೆ ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಬೇಕು, ಏನಾದರೂ ಇದು ಮಾಹಿತಿ ಬೇಕು ಅಂತಂದರೆ ನಮ್ಮದು ಮಣಿಪಾಲ್ ಸೆಂಟ್ರಲ್ಲಿ ನಮ್ಮದು ಆಫೀಸ್ ಇದೆ. ನೈನ್ ಒನ್ ಫೈವಲ್ಲಿ ನೈನ್ ಫ್ಲೋರಲ್ಲಿ ನಮ್ಮದು ಮುಳಿಯ ಪ್ರಾಪರ್ಟೀಸ್ ಅನ್ನುವಂಥದ್ದು ಆಫೀಸ್ ಇದೆ, ಡಿಕನ್ಸನ್ ರೋಡ್.
ಉಡುಪಿ ಡಿಸ್ಟ್ರಿಕ್ಟಲ್ಲೂ ಕೂಡ ಇದೆಯಾ?
ಉಡುಪಿ ಡಿಸ್ಟಿಕಲ್ಲಿ ಇವಾಗ ಪ್ಲ್ಯಾನ್ ಮಾಡಿಲ್ಲ, ಮುಂದಿನ ಪ್ಲ್ಯಾನ್ ನಮ್ಮದು ಬರ್ಬೋದು.
ಈಗ ಹಾಗಾದರೆ ಕರ್ನಾಟಕದಲ್ಲಿ ಮೇಯ್ನ್ ಆಗಿ ದಕ್ಷಿಣ ಕನ್ನಡ ಮತ್ತು ಕೊಡಗು ಡಿಸ್ಟ್ರಿಕ್ಟಲ್ಲಿ ಇರುವಂಥದ್ದು.
ಹೌದು ಹೌದು, ದಕ್ಷಿಣ ಮತ್ತು ಕೊಡಗು ಡಿಸ್ಟಿಕಲ್ಲಿ ಇರುವಂಥದ್ದು.
ಮೆಟ್ರೋ ಸಿಟಿಯಲ್ಲಿ ಹಾಗೂ ಉಡುಪಿಯಲ್ಲೆಲ್ಲ ಇನ್ನು ಮುಂದೆ ಫ್ಯೂಚರಲ್ಲಿ ಆಗಲಿಕ್ಕಿದೆ.
ಹಾಂ, ಇನ್ನು ಪ್ಲ್ಯಾ ಮುಂದಿನ ಹೌದು ಹೌದೌದು ಮುಂದಿನ ಪ್ಲ್ಯಾನ್ ನಮ್ಮದು ಇದೆ. ಅಂದರೆ ಯಾವಾಗಂತ ಹೇಳೋಕ್ಕಾಗಲ್ಲ, ಮುಂದೆ ನಮ್ಮದು ಪ್ರಾಜೆಕ್ಟ್ ನಾವು ಇನ್ನು ಮುಂದೆಗೆ ನೋಡ್ತಾ ಇದ್ದೇವೆ. ಆಲ್ಮೋಸ್ಟು ಬೆಂಗಳೂರಿಗೆ ಬೇಕಾದವರಿಗೆ ಬೆಂಗಳೂರಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಆದರೆ ನಾವು ಬೆಂಗಳೂರಿಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅಲ್ಲಿ ಕೂಡ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು ಮುಂದೆಗೆ.
ದಕ್ಷಿಣ ಕನ್ನಡದಲ್ಲಿರುವಂತಹ ಈ ಕಲ್ಲಡ್ಕ ಆಗಿರ್ಬೋದು ಅಥವಾ ಈ ಕಡೆ ಮಂಗಳೂರು ಆಗಿರ್ಬೋದು, ಇಲ್ಲೆಲ್ಲ ಬಜೆಟ್ ಯಾವ ರೀತಿಯಲ್ಲಿ ಅಂತ ಹೇಳ್ಬೋದಾ? ಅದನ್ನೊಂದು ಎಕ್ಸ್ಪ್ಲೈನ್ ಮಾಡ್ಬೋದಾ ಬಜೆಟ್?
ಬಜೆಟ್ ಅಂದರೆ ನಿಮಗೆ ಫಾರ್ಮ್ land ಬಂದುಬಿಟ್ಟು ಆಲ್ಮೋಸ್ಟು ನಿಯರೆಸ್ಟು ಎರಡೂವರೆ ಲಕ್ಷ ಹಾಗೆ ಸ್ಟಾರ್ಟಿಂಗಿಂದ ಇದೆ. ಅದರಲ್ಲಿ ನಿಮಗೆ ಅಂದರೆ ಒಂದೊಂದು ಪ್ರಾಜೆಕ್ಟ್ ಒಂದೊಂದು ಡೆವಲಪ್ಮೆಂಟ್ ಮೇಲೆ ನಾವು ಡಿಪೆಂಡ್ ಆಗಿ ಇರುವಂಥ ಇದು ಪ್ರೈಸಸ್ ಇರುತ್ತೆ.
ಅಂದರೆ ಅದರ ಸ್ಕ್ವೇರ್ ಫೀಟ್ ಅದಕ್ಕೆಲ್ಲ ಅನುಗುಣವಾಗಿ.
ಹೌದು ಹೌದು ಹೌದು.
ಆದರೂ ಸ್ಕ್ವೇರ್ ಫೀಟ್ ಈಗ ಕನಿಷ್ಠ ಅಂದರೆ ಎಷ್ಟು ಅಂತ ಹೇಳ್ಬೋದಾ?
ಅಂದರೆ ಸ್ಕ್ವೇರ್ ಫೀಟ್ ಅಂದರೆ ನಾವು ಇವಾಗ ಪರ್ ಸೆಂಟಲ್ಲಿ ಮಾರ್ತಿದ್ದೇವೆ.
ಹಾಂ, ಸೆನ್ಸಲ್ಲಿ.
ಹೌದೌದು, ಸ್ಕ್ವೇರ್ ಫೀಟ್ ಆದರೆ ನಿಮಗೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಆ ರೇಂಜಲ್ಲಿ ಬರ್ಬೋದು, ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹಾಗೆ.
ಬೇರೆ ಹೆಚ್ಚಿನ ಮಾಹಿತಿಗಳು ಏನಾದರೂ ಇದೆಯಾ ಗ್ರಾಹಕರಿಗೆ ಹೇಳಲಿಕ್ಕೆ?
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂದರೆ ಕ್ವಾಲಿಟಿಯಲ್ಲಿ ಅಥವಾ ನಿಮಗೆ ಯಾವುದೇ ಇದು ಡಾಕ್ಯುಮೆಂಟ್ ಆಗಲಿ ಯಾವುದೇ ವಿಷಯದಲ್ಲಿ ನಿಮಗೆ ಯಾವುದೇ ಮುಜುಗರ ಬೇಡ, ಬಂದು ನಮ್ಮಲ್ಲಿ ಯಾವುದೇ ಇದಿಲ್ಲದೆ ತಗೋಬಹುದು. ಮುಳಿಯ ಅನ್ನೋದು ಬ್ರ್ಯಾಂಡ್.
ಅಂದರೆ ಕ್ವಾಲಿಟಿಯಲ್ಲಿ ಯಾವುದೇ ರಾಜಿ ಮಾಡೋದಿಲ್ಲ ಹಾಗೂ ದಾಖಲಾತಿಗಳೆಲ್ಲ ಪರ್ಫೆಕ್ಟ್ ಆಗಿದೆ, ಅದರಲ್ಲೆಲ್ಲ ಪಾರದರ್ಶಕತೆ ನೀವು ಕಾಪಾಡಿಕೊಂಡು ಬರ್ತೀರಾ ಅಂತ ನಿಮ್ಮ ಹೇಳಿಕೆಯ ತಿರುಳು.
ಹೌದು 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 ಹೌದೌದು, ನಮ್ಮದು ಆಲ್ಮೋಸ್ಟ್ ಹದಿನಾಲ್ಕು ವರ್ಷದಿಂದ ಬಂದಿರುವಂಥದ್ದು ಪ್ರಾಪರ್ಟಿ. ಮುಳಿಯ ಮುಳಿಯ ಜುವೆಲ್ಸ್ ಮತ್ತು ಮುಳಿಯ ಪ್ರಾಪರ್ಟಿ ಎರ ಎರಡೂ ಕೂಡ ಒಂದೇ.
ಹಾಂ, ಇದು ಮುಳಿಯ ಜ್ಯುವೆಲ್ಲರಿಯ ಮಾಲೀಕತ್ವದವರೇ ಈ ಪ್ರಾಪರ್ಟಿಯ ಮಾಲೀಕರು,
ಹೌದು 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 ಹೌದು. ಮುಳಿಯ ಜುವೆಲ್ಸಲ್ಲಿ ಯಾವ ಥರ ಕ್ವಾಲಿಟಿಯನ್ನು ನಾವು ಕಾಪಾಡ್ತಾ ಬಂದಿದ್ದೇವೆ, ಅದೇ ಥರ ಮುಳಿಯ ಪ್ರಾಪರ್ಟೀಸಲ್ಲಿ ಕೂಡ ಅದೇ ಕ್ವಾಲಿಟಿಯನ್ನು ನಾವು ಕಾಪಾಡ್ತಾ ಬಂದಿದ್ದೇವೆ.
ಜೊತೆಗೆ ಗ್ರಾಹಕರ ವಿಶ್ವಾಸಾರ್ಹತೆಯನ್ನು ಕೂಡ.
ಹೌದೌದು, ಗ್ರಾಹಕರಿಗೆ ಎಲ್ಲ ರೀತಿಯ ಸೌಲಭ್ಯ ಸರ್ವಿಸ್ಗಳನ್ನು ನಾವು ನೀಡ್ತಾ ಇದ್ದೇವೆ.
ಅಂದರೆ ಈಗಿನ ಕಾಲದಲ್ಲೆಲ್ಲ ಬಹಳ ಮೋಸ ವಂಚನೆಗಳೆಲ್ಲ ಆಗೋದು ಜಾಸ್ತಿ ಅಲ್ವಾ? ಆಗ ವಿಶ್ವಾಸಾರ್ಹತೆ ಕೂಡ ಅತ್ಯಂತ ಪ್ರಮುಖವಾದಂತಹ ಘಟಕ ಆಗಿರ್ತದೆ ಗ್ರಾಹಕರ ಸೈಡಿನ ನೋಡೋದಾದರೆ.
ಈ ಹೌದು
ಅದನ್ನು ಕೂಡ ಕಾಪಾಡಿಕೊಳ್ಳುವಲ್ಲಿ ಮಹತ್ವದ ಪಾತ್ರ ವಹಿಸ್ತಾ ಇವೆ ಮುಳಿಯ ಪ್ರಾಪರ್ಟೀಸ್ ಅಂತ ನೀವು ಹೇಳ್ತಾ ಇರುವಂಥದ್ದು.
ಮುಳಿಯ ಹೌದೌದು, ಮುಳಿಯ ಪ್ರಾಪರ್ಟೀಸ್ ಅನ್ನೋದು ನಿಮಗೆ ತುಂಬ ಯಾವುದೇ ಒಂದು ಈ ಕಾಂಪ್ಲಿಕೇಟ್ ಇಲ್ಲದೆ ಮಾ ತಗೋಬಹುದು.
ಪುತ್ತೂರು ಜಾತ್ರೆಯ ವ್ಯಾಪಾರ ಮೇಳದಲ್ಲಿ ಈ ರೀತಿಯ ಒಂದು ಪ್ರದರ್ಶನ ಇಡಲಿಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ?
ಅಂದರೆ ಎಲ್ಲ ಜನರಿಗೆ ಅಂದರೆ ಮುಳಿಯ ಪ್ರಾಪರ್ಟೀಸ್ ಅನ್ನೋದು ತಿಳುವಳಿಕೆ ಇರಲಿ ಅನ್ನೋದು ನಮ್ಮದು ಇದೆ. ಮುಳಿಯ ಪ್ರಾಪರ್ಟೀಸ್, ಮುಳಿಯ ಗೋಲ್ಡ್ ಜೊತೆ ಮುಳಿಯ ಪ್ರಾಪರ್ಟೀಸ್ ಕೂಡ ಇದೆ ಅನ್ನುವಂಥದ್ದು ಒಂದು ಎಲ್ಲರಿಗೆ ತಿಳುವಳಿಕೆ ಆಗಲಿ ಅನ್ನುವಂಥ ಒಂದು ವಿಷಯಕ್ಕೋಸ್ಕರ ನಾವು ಮುಳಿಯ ಪ್ರಾಪರ್ಟೀಸ್ ಅನ್ನೋ ಸ್ಟಾಲನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ.
ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು, ಕಲ್ಲಡ್ಕ ಆಗಿರ್ಬೋದು ಅಥವಾ ನಿಯರೆಸ್ಟ್ ಮಡಿಕೇರಿಯಲ್ಲೂ ಕೂಡ ಪ್ರಾಪರ್ಟಿ ಇರುವ ಕಾರಣ ಪುತ್ತೂರು ಜಾತ್ರೆಗೆ ಹೆಚ್ಚಾಗಿ ಈ ಭಾಗದಿಂದಲೇ ಭಕ್ತರು ಬರುವಂಥದ್ದು, ಅವರಿಗೆ ಆ ದೃಷ್ಟಿಯಿಂದ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಕೂಡ ಈ ವ್ಯಾಪಾರ ಮೇಳದಲ್ಲಿ ತಮ್ಮ ಪ್ರದರ್ಶನ ಇಡಲಿಕ್ಕೆ ಕಾರಣ ಅಂತ ಹೇಳ್ಬೋದಲ್ವಾ?
ಹೌದೌದು ಹೌದು. ಅಂದರೆ ಯಾಕಂದರೆ ಕೆಲವರು ಊ- ದೂರದಿಂದ ವರ್ಕಿಂಗ್ ಮಾಡಿ ಇಲ್ಲಿ ಮು ನೇಟಿಗೆ ಬಂದಿರ್ತಾರೆ, ನಾವು ಪುತ್ತೂರು ಜಾತ್ರೆಯನ್ನು ನೋಡಬೇಕು ಅನ್ನುವ ಒಂದು ಉದ್ದೇಶಕ್ಕೋಸ್ಕರ. ಆವಾಗ ನಾವು ಎಲ್ಲ ಸ್ಟಾಲ್ಗಳಿಗೆ ವಿಸಿಟ್ ಮಾಡುವಾಗ ನಮ್ಮದು ಒಂದು ಮುಳಿಯ ಪ್ರಾಪರ್ಟಿ ಅನ್ನೋದು ಇದೆ. ಯಾಕಂದರೆ ಕೆಲವರು ಹೊರಗಡೆ ಸ್ಟೇ ಆಗಿರ್ಬೋದು, ಮುಂದಿನ ಜ ಜನ್ರೇಷನಲ್ಲಿ ಇಲ್ಲಿ ಬಂದು ಕೂಡ ನಾವೊಂದು ನಮ್ಮದೇ ಪ್ರಾಪರ್ಟಿ ಅನ್ನುವ ಒಂದು ಉದ್ದೇಶದಿಂದ ಮಾಡಿ ಮುಂದಿನ ಜಾತ್ರೆಗೋಸ್ಕರ ಇಲ್ಲಿಯೇ ಬಂದು ಸೇರ್ಬೋದು ಅನ್ನುವ ಒಂದು ಉದ್ದೇಶದಿಂದ.
ಈ ದಕ್ಷಿಣ ಕನ್ನಡದವರ ಮುಳಿಯ ಪ್ರಾಪರ್ಟಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಅದಕ್ಕೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಕೂಡ ಇರಲಿ ಅಂತ ನಿಮ್ಮ ಜೊತೆ ನಾನು ಕೂಡ ಬೇಡಿಕೊಳ್ತಾ ಇದ್ದೇನೆ.
Thank you.
ಮಾಹಿತಿಯನ್ನು ಗ್ರಾಹಕರಿಗೆ ತಿಳಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ. ಹರೇ ರಾಮ.
ನಮಸ್ತೆ, ನಮಸ್ತೆ ಸರ್.
ಹೆಚ್ಚಿನ ಮಾಹಿತಿಗಾಗಿ ಅಥವಾ site ವೀಕ್ಷಣೆಗೆ ಇವರನ್ನು ಸಂಪರ್ಕಿಸಿ. ಇವರ ದೂರವಾಣಿ ಸಂಖ್ಯೆ ಹಾಗೂ ಇಮೇಲ್ ವಿಳಾಸವನ್ನು ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಮನೆ ಎಂಬ ಕನಸು ಹೊತ್ತಿರುವ ಹಲವಾರು ಮಂದಿಗೆ ಮುಳಿಯ ಪ್ರಾಪರ್ಟೀಸ್ ಮುಖಾಂತರ ನಿಮ್ಮ ಕನಸಿನ ಮನೆ ನನಸಾಗಲಿ ಎಂಬ ಉದ್ದೇಶದೊಂದಿಗೆ ಈ ವಿಡಿಯೋ ಮಾಡಿರುವೆ. ಹಾಗಾದರೆ ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿದ್ರಲ್ವಾ, ಇಷ್ಟ ಆಯ್ತಾ? ಹಾಗಾದರೆ ಕೆಳಗಡೆ ಇರೋ ಕೆಂಪು ಬಟನ್ ಮೇಲೆ ಒಂದು ಕ್ಲಿಕ್ ಕೊಡಿ. ಪಕ್ಕದಲ್ಲಿ ಗಂಟೆ ಚಿತ್ರ ಇದೆಯಲ್ವಾ, ಅದನ್ನು ಒತ್ತಿದ್ರೆ ನಾವು ಹಾಕೋ ಹೊಸ ವಿಡಿಯೋಗಳ ಅಲರ್ಟ್ ಮೊದಲು ನಿಮಗೇ ಸಿಗುತ್ತೆ. ಮತ್ತೆ ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ.